ಓನು ಗುಂಡಣ್ಣ, ಓ ಅದೇ ಅದೇ ಅಂತೈತೆ ಮುದ್ದು ಗುಂಡ. ಅವ ಅವನ್ ಕರೆಯಕತ್ತೇನೆ? ತಡಿಯಪ್ಪ, ಜಾಗ ಮಾಡಕತ್ತಾಳ, ಬರ್ತಾಳ. ಓನ್ ಬಂಗಾರ, ಯಾಕ ನಾನು ನಿಮ್ಮ ಚಿಕ್ಕಮ್ಮ ಎತ್ಕೊಂಡಿನಲ್ಲನು? ಓನ್ ಬೇಕು ನಿಮಗೆ? ಮಮ್ಮು ಬೇಕಾ? ಸಾರು ಮಮ್ಮು ಎಲ್ಲ ತಿನ್ನಿಸ್ಲಾ ನಿಂಗೆ?
ಓಯ್ ಮನು, ಓ ಗುಂಡ, ಓಯ್ ನೋಡಪ್ಪ, ಮುದ್ದು ಗುಂಡ, ಮನೋಜ ಇಲ್ಲಿ ನೋಡಪ್ಪ.
ನೋಡಿದ್ರೆ ಮಾಮರ, ನಿಮ್ಮ ದನಿ ಕೇಳ್ತಾ ಹೆಂಗ್ ಮಾಡ್ತಾನ ನೋಡ್ರಿ. ಗಾಡಿ ಮ್ಯಾಗ ಹತ್ತಿಸ್ಕೊಂಡು ಅಡ್ಡಾಡಿ ರೂಢ ಮಾಡ್ಬಿಟ್ಟಿರಿ. ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ ಹೆಂಗ್ ಇದು ಮಾಡ್ತಾನ ನೋಡ್ರಿ.
ತಾವ ಇಲ್ತ ಒಂಚೂರು ಇಟ್ಕೊಂಡು ಹೊರಗೆ ಹೋಗ್ಬರ್ತೀನಿ. ಹೆಂಗೂ ಗೌರಿ ಹಬ್ಬಲ್ಲ, ಹೊರಗೆ ಹುಡುಗರು ಪಟಾಕ್ಷಿ ಅದ್ನಿಂದ ಅನ್ಸಕತ್ತಾರ, ನೋಡ್ತಾನೆ ಕುತ್ಕೊಂಡು ಎತ್ಕೊಂಡು ಕುಂದಿರ್ತೀನಿ. ಹುಡುಗರೆಲ್ಲ ನೋಡ್ವಲ್ ನಕ್ಕ ತಾಯಿ ಕರ್ಕೊಂಡು ತಾಯಿ.
ನೋಡ್ರಿ ಎಷ್ಟು ಖುಷಿ ಆಯ್ತು ಮಾಮಾರ. ನಿಮ್ಮನ್ನ ನೋಡಕ್ ಹಂಗ ಜಿಗದ ಬಿಡ್ತಾನ ನೋಡ್ರಿ ಹಂಗ.
ಹ್ಞೂ ಸರಿ ತಗೋರ, ನಾನು ಹೊರಗೆ ಹೋಗ್ತೀನಿ ತಗೋ.
ಪಾಪ ಮಾಮಾರಿಗೆ ಗಂಡು ಅಂದ್ರೆ ಭಾಳ ಇಷ್ಟ. ದೇವ್ರು ನೋಡಿ, ಗಂಡಂದವರಿಗೆ ಹೆಣ್ಣು ಕೊಡ್ತಾನೆ, ಹೆಣ್ಣಂದವ್ರಿಗೆ ಗಂಡು ಕೊಡ್ತಾನೆ. ಅಯ್ಯೋ ಪಾಪ. ಅಯ್ಯೋ ದೇವ್ರಿ, ನಾ ರಾಣಿ ಮಾತಾಸನ ಅಂತ ಬಂದ್ರ ಏನು ರಾಣಿಯರ ಮಾವ ಇಲ್ಲೇ ಕುಂತ್ಬಿಟ್ಟನ. ಇವ ಹುಡುಗನ್ ಎತ್ಕೊಂಡು ಕುಂತ್ಬಿಟ್ಟನಲ್ಲ. ತಡಿ, ಏನ್ ಮಾಡ್ತಾನ ನೋಡೋಣ ತಡಿ.
ಗಂಡರು ಗಂಡರು ಅಂತಂದು ದೊಡ್ಡ ದಿಮಾಕ ನನಗರ ಇದನ್ನ ನೋಡ್ದಂಗೆಲ್ಲ ಏನು ಮಾಡಲಿ ಏನು ಮಾಡಲಿ ಅನ್ನಂಗೆ ಆಗುತ್ತ. ನಿನ್ನೆ ಅಷ್ಟಕ್ಕೊಂದ ಥೋ ಅಂದ್ರೆ ಬದುಕೈತಿ. ಆಯ್ ಇವತ್ತು ಮಾಡ್ತೀನಿ, ಎಲ್ಲರೂ ಚುರ್ಚುರ್ ಬತ್ತಿ ಹಚ್ಚಕತ್ತಾರಲ್ಲ, ಮಾಡ್ತೀನಿ ತಡಿ. ನಗ್ತೀಯೇನ ನಗ್ತೀಯೇನ? ಹ್ಞೂ ನನಗೆ ಹೆಣ್ಣು ಹುಟ್ಟೈತಿ, ನಿನ್ನ ನಿಮ್ಮಪ್ಪ ನಿಮ್ಮ ಗಂಟು ತಂದು ಖುಷಿ. ನಿನಗ ಚುರ್ಚುರ್ ಕಟ್ಟಿ ನೋಡಿ ನಗ್ತೇನ? ಆಡಿಸ್ತೀಯ ಚುರ್ಚುರ್ ಕಟ್ಟಿ ಆಡಿಸ್ತೀಯ? ತಡಿ, ಚುರ್ಚುರ್ ಕಡಿ ನಿನಗೆ ಇಡ್ತೀನಿ ತಡಿ ನಾನು.
ಅಯ್ಯೋ ನೀಚ, ಅಯ್ಯೋ ಪಾಪಿ, ಅಲ್ಲ ಎಂತ ಕೆಟ್ಟ ಬುದ್ಧಿ, ಹಸೆ ಕೂಸು ಕಂದಮ್ಮ, ಅಲ್ಲ ಕಾಲು ಎಳೆ ಕಾಲಿಗೆ ಅಯ್ಯೋ ಚುಚ್ಚು ಕಡೆ ಸುಡ್ತಾನಲ್ಲ ಇವ, ಎಂತ ನೀಚಿದ್ದಾನೆ ಇವನು. ಇವ ದೇವ್ರಿ, ಏನ್ ಕರ್ಮ ಕುಕ್ಕನ ಇವ. ಇವ ಈಕಿ ರಾಣಿ ಯಾಕಿದ್ನ ಕೇಳ್ಕೊಟ್ಟು ಕಳ. ಥು ಪಾಪ, ನಂಬಿಕೆ ನಂಬೇಳ ಹಿಂಗಲ್ಲ ಅಂತಂದು ಹೇಳ್ಬೇಕನ್ನೋದ್ರಾಗ ಇಲ್ಲಿ ಹಿಂಗೆ ಅನಾಹುತ ಆಗ್ಬಿಡ್ತಲ್ಲ ಯವ್ವ. ಇದೇನ್ ಕತಿನ ಯವ್ವ ಇದು? ಅಲ್ಲ ಕೂಸುನು ನೋಡೋಲ್ಲ ಯವ್ವ. ಬಾಡೆ ಎಂತ ಬಾಡೆ, ಹಲ್ಕಟ್ ಬಾಡೆ, ಊರ್ ನನ್ನ ಬಾಡೆ. ಆ ಕೈ ಸೇರ್ಕೊಂಡು ಹೋಗ್ಲಿ, ಕೈ ಕರಿ ನಾನು ಕಡ್ಲಿ, ಕೈ ಮುರ್ಕೊಂಡು ಹೋಗ್ಲಿ ಕೂಸಿಗೆ. ಯವ್ವ ದೇವ್ರೇ, ಎಂತ ಕೂಸು, ಎಳೆ ಕೂಸು, ಅದು ಹೆಂಗ್ ತಡ್ಕೊಂಡಿದ್ದ ಯವ್ವ. ಯವ್ವ ಪಾಪಿ, ಊರ್ ಪಾಪಿ. ಕಮಲಿ ಕಮಲಿ, ಎದಕ್ ಅಳಕತ್ತಾನ? ಅಕ್ಕ ನನ್ ಕಡೆ ಇಲ್ಲ, ಮಾಮಾರ್ ಎತ್ಕೊಂಡು ಹೋದ್ರೆ ಈಗ ಹೊರಗ. ಎಲ್ಲಿ ಹಿತ್ಲ ಕಡೆ ದನಿ ಕೇಳ್ತಾ ತಡಿವ. ಏನಾತನ ಬಿದ್ಗಿತ್ತೇನ ಹುಡುಗ, ತಡಿ ನೋಡ್ತೀನಿ.
ಯಾರನ್ನ ನೋಡ್ತಾರ? ಮೊದಲು ಈ ಚುರ್ಚುರ್ ಕಡಿ ಆ ಕಡೆ ಹೋಗಿ ತಡಿ. ಏನಪ್ಪ ಯಾಕಪ್ಪ ಯಾಕಳದು ಯಾಕಪ್ಪ ಯಾಕೆ ಗುಂಡ ಅಳದು ನೀನು? ಏನಾತಪ್ಪ ನಿನಗ?
ಅಯ್ಯೋ ಮಳ್ಳ, ಎಂತ ನಾಟಕ ಮಾಡ್ತಾನೆ ಯವ್ವ ಇವನು, ಕತಂತ್ರ ಬೇಡಿ. ಮಾಮಾರ ಎದಕ್ರಿ ಎದಕ್ ಅಳಕತ್ತೇನ್ರಿ? ಅಪ್ಪೋ ಯಾಕೆ ಗುಂಡ ಯಾಕೆ ಅಳಕತ್ತೇನ ಮಾಮಾರ? ಬಿದ್ಗಿದ್ನೇನ್ರಿ ಮಾಮಾರ? ಹುಡುಗನ್ ಕಾಲ ಕೆಂಪಾಗೈತಲ್ರಿ, ಎದಕ್ರಿ?
ಯವ್ವ ಈ ಓಣ್ಯಾಗ ಹುಡುಗರು ಅದಾವಲ್ಲ, ಅವು ಸುಮ್ಮನೆ ಕುಂದ್ರಲಿಲ್ಲ ನೋಡಿ. ಇದನ್ನ ಎತ್ಕೊಂಡು ಹೋಗಿ ಒಂದು ಚುರು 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 ಕಡ್ಡಿ ಅನಿಸ್ತೀವಿ, ನೋಡಿ ಖುಷಿ ಪಡ್ತಾನೆ ಅಂತ ಹೇಳಿ ಎತ್ಕೊಂಡು ಹೋಗಿದ್ದು. ಹಿಂಗೆ ಚುರ್ಚುರ್ ಕಡ್ಡಿ ಅನ್ಸಕ್ಕಂದ್ರೆ ಎಲ್ಲಿ ಕಾಲ್ಗೆಲ್ಲಿ ಹತ್ತಿಗೆತ್ತೈತೆ ನೋಟು ಅದನ್ನ ಬಂದು ತಂದು ಕೊಟ್ಟು ಹೊಡೋಗ್ಬಿಟ್ಟು ಅಷ್ಟ್ರು. ಅದನ್ನ ನಾನು ಎದಕ್ಕೆ ಅಳಕತ್ತಾನೆ ಎದಕ್ಕೆ ಅಳಕತ್ತಾನೆ ಅಂದ್ರೆ ಇಲ್ಲ ಹೌದು ನೋಡು ಕೆಂಪಾಗೈತಿ ಚುರ್ಚುರ್ ಕಡ್ಡಿ ಏನೋ ಸುಟ್ಟಿಗಿಟ್ಟವ ಏನು ಹುಡುಗರು.
ಅಯ್ಯಪ್ಪ ಇಲ್ಲಿ ಬಿಡಯಪ್ಪ, ಇಲ್ಲಿ ಬಿಡ. ಯವ್ವ ಚೊಚ್ಚ ಕಡೆ ಎತ್ಬಿಡ್ತಾ ಯವ್ವ ಹುಡುಗಂದು. ಯವ್ವ ಎಳೆ ಚರ್ಮ ಎಂತ ಪರಿ ಸುಟ್ಟೈತೆ ಯವ್ವ ಇದೆ. ಏನ್ ಗ್ರಾಚಾರ ಯವ್ವ ಈ ಹುಡುಗಂದು. ನಾನು ಯಾಕರ ಈ ಅಲ್ಲ ಏನ್ ಮಾಡ್ಬೇಕು ಹೇಳು? ನನ್ನ ಕೈಗಾರ ಏನೈತಿ ಯವ್ವ ದೇವ್ರೆ, ಹುಡುಗ ಎಂತಾನು ಅನ್ಭವಿಸಕತ್ತೈತೆ. ಏನಾಗೈತೆ ಯವ್ವ ನನ್ನ ಮಗ, ಯಾಕೆ ಕಾಡಕತ್ತಿದ್ದಂಗೆ ಐತೆ ಯವ್ವ ಇದು.
ಇಲ್ಲಿ ಬಿಡಪ್ಪ, ಇಲ್ಲಿ ಬಿಡಪ್ಪ.
ಹೋಗ್ ಒಂಚೂರು ಏನಾರ ಹಚ್ಚೋಗು ಹುಡುಗ ಒಟ್ಟು ಪಾಪ ಅಷ್ಟು ಅಳಕತೈತೆ, ಆ ಸುಟ್ಟೈತಿ ಬಗ ಬಗ ಉರಿತಿರ್ತೈತಿ ಪಾಪ. ಹೋಗಿ ಒಟ್ಟು ಏನಾರ ತಣ್ಣಗೆ ಹಂಗೆ ಹಚ್ಚೋಗು ಒಟ್ಟು ಏನಾರ ಮಲಂ ಪಲಂ.
ಹ್ಞೂ ಮಾಮರೆ.
ಹಿಂಗೆ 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 ಮಾಡ್ತೀನಿ. ಗಂಡು ಪಾಪ ಹುಟ್ಟೈತಂತ ಖುಷಿ ಅನುಭವಿಸಬಾರ್ದವ್ರು, ನರಕ ನರಕ ಅನ್ಭವಿಸ್ಬೇಕು. ಹಾಂ, ಇವ್ರಿಗೆ ನೆಮ್ಮದಿ ಇಲ್ದಂಗೆ ಮಾಡ್ತೀನಿ ನಾನು.
ಯವ್ವಾ ದೇವ್ರೆ, ಎಂಥ ಪಾಪಿಗಳದಾರ ಯವ್ವ ಈ ಮನ್ಯಾಗ. ಥೂ. ಅಕ್ಕ, ಯಾಕಕ್ಕ ನೀನು ಒಳಕತ್ತಿ, ಪಾಪುನ ಒಳಕತ್ತಿ, ಏನಾತ? ಯವ್ವ ಕಮ್ಲಿ, ಏನ್ ಹೇಳಯವ, ಹಾಳಾದ ಹುಡುಗರು ಎಲ್ಲಿಂದ ಬಂದ್ ಬಂದ್ ನೋಡಯವ. ಅಲ್ಲ ಎಳೆ ಕಾಲು ಚುರ್ಚುರ್ ಕಟ್ಟಿ ಇದು ಅನ್ಸಕ್ ಹೋಗ್ಯಾವ ಅಲ್ಲ, ಅವು ಪಾಪ ಆಡ್ಸಕ್ ಹೋಗ್ಯಾವು. ಅದ ಹೆಂಗ ಏನ ಹುಡುಗನ್ ಕಾಲಿಗೆ ಹತ್ತಿ ಬಿಟ್ಟೈತಿ ನೋಡ, ಸುಟ್ಬಿಟ್ಟೈತಿ ಅಂತ ಪರಿ ಸುಟ್ಟೈತೆ ಯವ್ವ ಹುಡುಗನ್ ಕಾಲು. ಅಲ್ಲ ನೋಡ ಯವ್ವ, ಹೆಂಗ್ ಸಹಿಸ್ಕೊತೈತೆ ಯವ್ವ ನನ್ನ ಮಗ. ಏ ಎದಕ್ಕೆ ಇಷ್ಟು ಕಾಡಕತ್ತಿದ್ದಿತ್ತವ ಈ ಹುಡುಗಿದು? ಅಯ್ಯೇ ಅಕ್ಕ, ಎಷ್ಟಕ್ಕೊಂದು ಸುಟ್ಟೈತಲ್ಲ ಯವ್ವ ಪಾಪ. ಯವ್ವ ಎಂತ ಥೂ ನೋಡ, ಕಾಲು ಹೆಂಗಾಗ್ಬಿಟ್ಟೈತಿ. ತಡಿಕ ಒಂಚೂರು ಬೆಣ್ಣೆ ತರ್ತೀನಿ ತಡಿ, ಬೆಣ್ಣಿಗೆ ತಣ್ಣಗಾಗತ್ತೆ ತಡಿ, ಬೆಣ್ಣೆ ತರ್ತೀನಿ ತಡಿ. ರಾಣಿ ಯಾಕವ? ಅಯ್ಯವ್ವ ಹುಡುಗನ್ ಕಾಲ ಅಯ್ಯೇ ಇಷ್ಟು ಹಿಂಗ್ ಗಾಯ ಆಗೈತಲ್ಲ, ಏನಾಗೈತಿ? ಅಜ್ಜಿರ ಹುಡುಗರು ಚುಚ್ಚುರ್ ಕಡೆ ಇಟ್ಬಿಟ್ಟವ್ ನೋಡ್ರಿ. ಯಾವ ಹಾಳದು ಅಲ್ಲ, ಇವಕ್ಕೆ ಮಾಹಿತಿ ಇಲ್ಲ ಒಂಚೂರು. ಅಲ್ಲ ನಿಮ್ಗೆ ಎಂತ ಬುದ್ಧಿ ಐತಿಲ್ಲ, ಸಣ್ಣ ಹುಡುಗರು ಕೈ ಕೊಡ್ತಾರ ಯಾರ? ಅಲ್ಲ ಎಂತ ಇದ್ದೀರ ನೋಡ, ಫಸ್ಟ್ ನಿಮಗೆ ಏನಾರು ತಗೊಂಡ್ ಬಿಡಿಬೇಕು. ಆ ಕೂಸಿ ನೋಡು ಕಾಸು ಸುಟ್ಟೈತಿ, ಸಣ್ಣ ಹುಡುಗರು ಕೈ ಕೊಟ್ರೆ ಮತ್ತೆ ಅವಕ್ಕೇನು ತಿಳುವಳಿಕೆ ಏನೋ ಅನ್ಸಕ್ ಹೋಗಿರ್ತಾವ, ಆಟ ಆಡಕ್ ಹೋಗಿರ್ತಾವು. ಆ ಇವು ಸುಮ್ಮನೆ ಇರಂಗಿಲ್ಲ, ಏನಾರ ಕೈ ಕಾಲು ಬಿಡಿಸಿರ್ತಾನೆ, ಸುಟ್ಟಿರ್ತೈತಿ. ಸುಮ್ಮನೆ ಕೊಡಕ್ ಗೊತ್ತಾಗಂಗಿಲ್ಲ ನಿಮಗೆ. ಅಜ್ಜಿಯರ ಇಲ್ರಿ, ನಾನಲ್ರಿ ಮಾಮಾರ ಅಲ್ಲಿ ಹೊರಗೆ ಎತ್ಕೊಂಡು ಕುಂತಿದ್ರಂತ್ರಿ, ಹುಡುಗರು ಇಸ್ಕೊಂಡು ಹೋಗ್ಯಾರ್ರಿ ಆಟ ಆಡಕ್, ಹುಡುಗನ್ನ ಕರ್ಕೊಂಡು ಹೋಗಿ ಏನ ಮಾಡ್ಬಿಟ್ಟವ್ರಿ. ತಡೆವ ಹೋಗಿಟ್ ಬೆಣ್ಣಿನಾರ ತರ್ತೀನಿ ತಡಿ ಒಟ್ಟು. ಅಜ್ಜಿಯರ ಕಮ್ಲಿ ಹೋಗಾಡ್ರಿ ತರಕ. ಬೆಣ್ಣೆ ಹಚ್ಚಿ ಒಟ್ಟು ಹಾಲು ಕೈಲಿ ಕುಡಿಸಿ ಒಟ್ಟು ಮಲಗಿಸಿ, ಆಮೇಲೆ ದವಾಖಾನೆ ಕರ್ಕೊಂಡು ಹೋಗೊಟ್ಟು. ಹ್ಞೂ ನನಗೆ ಸಂಕಟ ಆಗತೈತ್ರಿ ಅಜ್ಜಿ, ಹುಡುಗ ಎಷ್ಟು ನೋವು ಅನ್ಭವಿಸ್ಬೇಕು ಯವ್ವ ದೇವ್ರೆ. ರಾಣಿ ಏನಿನ ಎಷ್ಟೊತ್ತಾತು ಗೊತ್ತನ ನಾನು ನಿನ್ನ ದಾರಿ ಕಾಯಕತ್ತಿ. ಅಲ್ಲ ಆ ಕಡೆ ಬಾಗಿಲಿಗೆ ಹೋದೆ, ಇತ್ಲು ಬಾಗಿಲಿಗೆ ಬಂದೆ, ಇಷ್ಟೊತ್ತನಕ ಇಲ್ಲೇ ನಿಂತೀನಿ. ಸಖತ್ ಬಂದ ನಾನು ನಿನ್ನ ದಾರಿ ಕಾಯ್ದ್ರಾಗ ನನಗೆ. ನಾನು ಏನೋ ಹೇಳ್ಬೇಕಂತಂದು ಎಲ್ಲ ಕೆಲಸ ಬಗ್ಸಿ ಬಿಟ್ಟು ಎಷ್ಟೊತ್ತಾತು ಗೊತ್ತ ನಾನು ನಿಂತ್ಕೊಂಡು. ಇಲ್ಲವ ಅದು ಹುಡುಗ ಅದನ್ನ ಹೇಳ್ಬೇಕಂತಾನೆ ಹುಡುಗಂತ ಹೇಳ್ಬೇಕು ವಿಚಾರ ಅಂತ ಹೇಳಕತ್ತೀನಿ. ಅವ್ನು ಹೇಳಕ್ಕೆ ಜೀವ ಸಮಾಧಾನ ಆಗವಲ್ತು. ನಾನು ನೋಡ್ರಿ ಯಾವಾಗ ಹೇಳ ನನಗೆ ಐತಿ, ನೀನು ಕೈ ಸಿಗೋಲಿ ಅತ್ತಾಗ. ಇವ ಏನು ಇವ ಹುಡುಗ ನೀನು ಇರೋ ನಿಮ್ಮ ಮನೆಗೆ ಯಾರು ಚಲೋ ಇಲ್ಲ, ಯಾರಿಗೂ ಹುಡುಗನ್ ಕೊಡಕ್ಕೆ ಹೋಗ್ಬೇಡ, ಇಲ್ಲ ಸುಮ್ಮನೆ ಹುಡುಗನ್ ಕಟ್ಕೊಂಡು ತವ್ರ ಮನೆಗೆ ಹೋಗತ್ತಾಗ. ಇಲ್ಲ ಅದು ಪಾಪುಗ ಸ್ವಲ್ಪ ಆರಾಮಿಲ್ದಂಗ ನಿನ್ನೆ ಇವತ್ತಿಂದ್ರ ಸ್ವಲ್ಪ ಚುರುಚುರು ಕಟ್ಟಿದ್ದು ಅಂತ ಸುಟ್ಟುಬಿಟ್ಟೈತೆ, ಅದಕ್ಕೆ ನಂಗೆ ಬರಕ್ಕಾಗಲಿಲ್ಲ. ವಾ ನಾ ಅದನ್ನ ಹೇಳಕತ್ತೀನಿ, ಒಟ್ಟು ಅರ್ಥ ಮಾಡ್ಕೊ. ನಿನ್ನೆ ಆರಾಮಿಲ್ದಿಲ್ಲಲ್ಲ ನಿನ್ನ ಮಗಗ, ಅದು ಅದೇನು ಅದ ಆಗೈತಿ ಪಾಪುಗ, ಅದಕ್ಕೆ ಏನೋ ಆಗೈತೆ ಅಂತ ತಿಳ್ಕೊಂಡು ಏನು ಅದಕ್ಕೆ ಏನೂ ಆಗಿದ್ದಿಲ್ಲ, ಅದೆಲ್ಲ ನಿಮ್ಮ ಮಾವನ ಕಿತಾಪತಿ. ನಿಮ್ಮ ಮಾವನ ಕೈಯಾಗ ಮರೇ ಹುಡುಗನ್ ಕೊಡ್ಬಾರ್ದು ನೋಡ ಹೇಳಕತ್ತೀನಿ. ಹಾಂ ಏನು ಹೇಳಕತ್ತಿ ಈಗ? ಏನಾತು, ಏನು ಮಾಡಿದ್ರು? ಯವ್ವ ನಮ್ಮ ಮನೆಯವರು ನಿಮ್ಮ ಮನೆಯವ್ರದ್ದು ಅಂಗಡಿ ಅಲ್ಲೇ ಐತಲ್ಲ, ನಿಮ್ಮ ಮಾವ ಅಲ್ಲೇ ಇರ್ತಾನಲ್ಲ, ನಿನ್ನೆ ನಮ್ಮ ನಮ್ಮ ಯಜಮಾನ್ರು ಅಲ್ಲಿ ಅಂಗಡಿ ಕುತ್ಕೊಂಡು ನೋಡಕತ್ತಿದ್ರಂತ. ನಿಮ್ಮ ಮಾವ ಹುಡುಗನ್ ಕರ್ಕೊಂಡು ಹೋಗಿದ್ನಲ್ಲ ನಿನ್ನ ಅಂಗಡಿ ಕಡೆ? ಹ್ಞೂ ಹೌದು. ಹ್ಞೂ ಅವಾಗನ ಅಂಗಡಿಗೆ ಕರ್ಕೊಂಡು ಹೋಗ್ಯಾರಲ್ಲ, ಅಲ್ಲಿ ಕರ್ಕೊಂಡು ಹೋಗಿ ಆ ಹುಡುಗ ಮಾಣಿಕ್ ಚಂದು ಅವೇನ ತಿಂತಾರಲ್ಲ ಇವ ಅವರು, ಅವನ್ನ ತಾವು ತಿಂದು ಬಾಯಾಗ ಅದನ್ನ ತಿಂದು ತಿಂದ ತೊಗೊಂಡು ತೊಗೊಂಡು ಹುಡುಗಿಟ್ರಂತ. ಕಡ್ದು ಕಡ್ದು ಎಲ್ಲ ಅದನ್ನ ಸಣ್ಣ ಮಾಡಿ, ಈಗ ಅಜ್ಜಿಗಳೆಲ್ಲ ಎಲೆ ಅಡಿಕೆ ತಿಂದು ತಿಂದು ಬಾಯಾಗಡಂಗಿಲ್ಲ ಮೊಮ್ಮಕ್ಕಳ ಬಾಯಾಗ, ಹಂಗೆ ತಾವು ಅದನ್ನ ಹಾಕೊಂಡಾರಂತ. ಹಾಕೊಂಡು ತಿಂದು ತಿಂದು ಹುಡುಗನ ಬಾಯಾಗಿಟ್ರಂತ. ಅಲ್ಲವಾ ಎಳೆ ಕೋಸು ಅದ್ರ ತಂಬಾಕ ಪಂಬಾಕ ಎಲ್ಲ ಇರುತ್ತೆ, ಅದ್ರ ಬಾಯಾಗಿಟ್ರೆ ತಡೆದಿತ್ತ ಹುಡುಗ. ಯವ್ವ ಅದಕ್ಕೆ ಮತ್ತೆ ನಿನ್ನೆ ತ್ರಾಸಾಗೈತಿ ಯವ್ವ, ಹುಡುಗದೇ ಹೆಚ್ಚು ಬಿಡವ ಹುಡುಗ ಹಂಗಿದ್ರ. ಹುಡುಗ ಅಯ್ಯೋ ದೇವ್ರೆ, ಯವ್ವ ನಿನ್ನ ಅದಕ್ಕೆ ನನ್ನ ಮಗ ಬಿಲಿ ಬಿಲಿ ಒದ್ದಾಡ್ಬಿಡ್ತಾ ಯವ್ವ. ದೊಡ್ಡವರಿಗೆ ಆಗಂಗಿಲ್ಲ ತಂಬಕ್ ಪಂಬಕ್, ಎಳೆ ಕೂಸು ಎಷ್ಟು ತ್ರಾಸ ಆತ ಏನ ಯವ್ವ ನನ್ನ ಮಗ. ಹಂಗಿದ್ರೆ ನಿನ್ನ ನನ್ನ ಮಗ ಉಳ್ದದ್ದ ದೊಡ್ಡಗದಂಗಿದ್ರೆ ಯವ್ವ ಹೆಂಗವ್ವ ಇಂಥರ್ ಕುಟನ ಹೆಂಗಿರ್ಲಿ ಅಲ್ಲ. ಇವತ್ತೇನ ಅದನ್ನ ಹೇಳಕಂತಂದ ನಾನು ಹಿತ್ತಲ್ದಾಗ ಬಂದು ನಿಂತೆ. ಅಲ್ಲಿ ಮತ್ತೆ ನಿಮ್ಮ ಮಾವ ಹುಡುಗನ ಎತ್ಕೊಂಡು ಕುಂತಿದ್ದ. ನನಗೆ ನಿನ್ನಿದ್ದು ಬಂದು ಹೇಳಿದ್ದು ಅದ ನನಗೆ ನಮ್ನಿ ಹೊಟ್ಯಾಗ ಸಂಕಟ ಇಟ್ಟಂಗಾಗಿತ್ತು. ಕೂಸಿ ಹಿಂಗೆ ಮಾಡ್ಯಾರ ಏನು ಮಾಡೋಕ್ಕೂ ಹೆಸಲ್ಲ ಅಂತಂದು ಮತ್ತೆ ಎತ್ಕೊಂಡು ಕುಂತದ್ ನೋಡಿ ನನಗೆ ಇನ್ನೂ ಆಶ್ಚರ್ಯ ಆಯ್ತು. ಇವ ಏನೋ ಮಾಡಕ್ಕೆ ಕುಂತ ನೀವು ಅಂತಂದು ಅದಕ್ಕೆ ಅಲ್ಲೇ ಕದ್ದು ಅಲ್ಲೇ ನಿಂತಿದ್ದೆ ನೋಡ್ಕೊಂತ. ನೋಡಿದ್ರೆ ಬಡ ಬಡ ಒಂದು ಚುರ್ಚುರ್ ಕಡೆ ತೊಗೊಂಡು ಹಚ್ಚಿದ್ನವ. ಹಚ್ಚಿ ಅದನ್ನ ಹುಡುಗಗೆ ಬೆಳಗ ಕೊಟ್ಟು ಆಟ ಆಡಿಸ್ತಾನ ಬಿಡು ಅಂತ ನಾ ಮಾಡಿದ್ನಿ. ಎಲ್ಲ ತೊಗೊಂಡು ಹುಡುಗನ ಕಾಲಿಗಿಡ್ಬೇಕ. ಯವ್ವ ಹುಡುಗ ಒದ್ದಾಡ್ತೈತೆ ಬಿಡವಲ್ಲ, ಎಂತ ಪರಿ ಹಿಡಿದು ಸುಟ್ಟ ಗೊತ್ತನ? ಅಯ್ಯೋ ಯವ್ವ ಹುಡುಗ ಕಾಲು ಸುಟ್ಬಿಟ್ರೆ. ಅಯ್ಯೋ ದೇವ್ರೆ, ಅಲ್ಲ ಮತ್ತೆ ಯಾರ ಹುಡುಗರ್ನ ಎತ್ಕೊಂಡು ಹೋದು ಅವು ಸುಟ್ಟು ಅಂತಂದ್ರಲ್ಲ. ಎಲ್ಲ ಸುಳ್ಳು. ನಾನು ಅಲ್ಲೇ ನಿಂತ್ಕೊಂಡು ನೋಡಿನಿ. ನೀ ಬರತ್ಲೇನ ಬೇಕಂತ ತೊಡೆ ಮೇಲೆ ಎತ್ಕೊಂಡು ಅದನ್ನ ಹತ್ತ ಬೀಸೋಗದು ಹುಡುಗರು ಎತ್ಕೊಂಡು ಹೋದ್ರು ಹಂಗ ಹಿಂಗ ಅಂತ ಹೇಳಿದ್ರು. ನೀ ಎತ್ತ ಹುಡುಗನ ಎತ್ಕೊಂಡು ಹತ್ಕೊಂತಿತ್ತ ಬಂದಲ್ಲ, ನಗಕತ್ತಾರ ಹಾಲ್ ಕಿಸಿಯಾಕತ್ತಾರ ಗೊತ್ತನ? ಅಲ್ಲ ಎಷ್ಟು ನೀಚರಿದ್ದಾರೆ ಇವರು. ಹಾ, ಇಂಥ ಮಕ್ಕಳದ್ರಾಗನು ಇಂಥ ಕೆಟ್ಟ ಬುದ್ಧಿನ. ಥೂ, ಮಕ್ಕಳಂದ್ರೆ ದೇವ್ರ ಸಮಾನ ಅನ್ನೋದು ಇಲ್ದಂಗ ಎಳೆ ಕೂಸಿಗೆ ಎಷ್ಟು ಕಷ್ಟ ಕೊಡ್ತಾರಂದ್ರೆ ನಾನೇನೋ ಇವ್ರನ್ನ ಎಷ್ಟು ಒಳ್ಳೆಯರಂತ ತಿಳ್ಕೊಂಡಿದ್ದೆ. ಆದ್ರೆ ಇವರೆಲ್ಲರೂ ಒಂದೇ, ಎಲ್ಲರೂ ನೀಚರೇ, ಯಾರೂ ಇಲ್ಲಿ ಒಳ್ಳೆಯವರಿಲ್ಲ. ಥೂ, ನಾನು ಹಿಂಗೆ ಸುಮ್ಮನಿದ್ರೆ ನನ್ನ ಮಗಗೆ ಹಿಂಗೆ ಕಾಟ ಕೊಡ್ತಾರಂದ್ರೆ ನಾನು ಏನು ಸಹಿಸಂಗಿಲ್ಲ. ನನಗೆ ಎಷ್ಟೇ ಕಾಟ ಕೊಟ್ಟು ಸಹಿಸ್ಕೊಂಡೆ, ನನಗೆ ಎಷ್ಟು ನೋವು ಮಾಡಿದ್ರೆ ಎಲ್ಲರೂ ಮನೆಗೆಲ್ಲನೂ ನಾನು ಮನೆ ಸೊಸಿ ಮನೆ ಮರ್ಯಾದೆ ಹೊರಗೆ ಹಾಕಬಾರ್ದು ಅಂತಂದು ಸಹಿಸ್ಕೊಂಡು ಬಂದೆ, ಎಲ್ಲದೂ ಸಹಿಸ್ಕೊಂಡು ಬಂದೆ. ಅದು ಇವತ್ತು ನನ್ನ ಮಗಗ ಜೀವಕ್ಕೆ ಕುತ್ತು ಬಂದಿತ್ತು ಅಂದ್ರೆ ನಾನು ಸಹಿಸ್ನೆ. ಒಬ್ಬ ತಾಯಿಯಾಗಿ ಎಲ್ಲೆಲ್ಲ ಸಹಿಸಕ್ಕೆ ಸಾಧ್ಯ ಇಲ್ಲ. ತನ್ನ ಪ್ರಾಣನಾದ್ರೂ ಕೊಟ್ಟು ತನ್ನ ಮಕ್ಕಳನ್ನ ಕಾಪಾಡ್ಕೋತಾಳೆ. ಒಂದು ನಾಯಿ ನರಿ ಹಕ್ಕಿ ಪಕ್ಷಿ ಇವೆಲ್ಲ ತಮ್ಮ ಜೀವ ಕೊಟ್ಟಾದ್ರೂ ತಮ್ಮ ಮಕ್ಕಳನ್ನ ಜೋಪಾನ ಮಾಡ್ಕೊಂತಾವು. ಅಂಥದ್ರಾಗ ನಾನು ಎಲ್ಲ ತಿಳುವಳಿಕಿದ್ದ ಮನುಷ್ಯಳು ಇವರಿಷ್ಟು ನನ್ನ ಕೂಸಿಗೆ ಎಷ್ಟು ಕಾಟ ಕೊಡ್ತಾರಂದ್ರೆ ನಾನು ಸುಮ್ಮನೆ ಇರ್ತೀನಿ? ಇಲ್ಲ, ಇನ್ನು ನಾನು ಹಿಂಗೆ ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ನನ್ನ ಕಣ್ಣು ಮುಂದೆ ನನ್ನ ಕೂಸಿನ ಕೊಲ್ತಾರೆ ಇವರು. ನನಗೆ ಎಷ್ಟೇ ಕಾಟ ಕೊಡಲಿ ಎಷ್ಟೇ ಸಹಿಸ್ಕೊತಿದ್ದೆ, ಅದು ನನ್ನ ಮಕ್ಕಳಿಗೆ ಹಿಂಗೆ ಮಾಡ್ತಾರಂದ್ರೆ ಇನ್ನು ಸಹಿಸಲ್ಲ ನಾನು, ಇನ್ನು ಸಹಿಸೋದಿಲ್ಲ ನಾನು, ಮಾಡ್ತೀನಿ ಅವರಿಗೆಲ್ಲ. ಕೇಳು, ಸುಮ್ಮನೆ ಇದ್ದಂಗೆಲ್ಲ ಹಂಗ ಸುಮ್ಮನೆ ನೀನು ಹೆಂಗು ಸಂಪನ್ನದಳ ಸುಮ್ಮನದಳ ಅಂತೇಳಿ ಎಲ್ಲರೂ ನಿನ್ನ ಮ್ಯಾಗ ದಬ್ಬಾಳಿಕೆ ಮಾಡ್ತಾರೆ, ನಿನಗೆಲ್ಲ ಹಿಂಗೆ ಮಾಡ್ತಾರೆ. ಅಲ್ಲ ನೀನಂತೂ ಮನೆಗೆ ಸೊಸೆಯಾಗಿ ಬಂದಿದ್ದಿ, ಏನೇ ಇರಲಿ ಬಿಡು ಅಂತ ಹೊಟ್ಟೆ ಹಾಕೊಂಡು ಹೋಗ್ತಿದ್ದಿ, ನೋವು ಸಂಕಟ ಅನ್ಭವಿಸಿದ್ದಿ. ಆದ್ರೆ ಕೂಸುಗಳಿಗೆ ಹಿಂಗೆಲ್ಲ ಮಾಡಿದ್ರೆ ಯಾರು ಸುಮ್ಮನೆ ಇರ್ತಾರೆ? ಎಂಥ ಕಟ್ಟಕ ಮನುಷ್ಯ ಅಂದ್ರೆ ಸುಮ್ಮನೆ ಇರಕ್ಕೆ ಸಾಧ್ಯನ? ನನಗೆ ಅಲ್ಲಿ ಅಂತ ಪರಿ ಹೊಟ್ಟೆ ಕಳ್ಳು ಕಿತ್ತು ಬಂದಂಗಾತೆ. ನೀ ಹೆಂಗೆ ಸುಮ್ಮನೆ ಇರ್ತಿದ್ದಿ? ಬಿಡಾಕ್ ಹೋಗ್ಬೇಡ, ಇನ್ನು ಮೇಲೆ ಸುಮ್ಮನೆ ಬಿಟ್ಟು ಮತ್ತೆ ನೋಡು ನಾಳೆ ನಿನ್ನ ಮಗ ಏನು ಮಾಡೋಕ್ಕೂ ಹೆಸಲವರು. ಇವತ್ತು ಯಾರಿಲ್ಲ ಸುಟ್ಟಾನ, ನಾಳೆ ಅಕಸ್ಮಾತ್ ಯಾರಿಲ್ಲ ಅಂತ ತೊಗೊಂಡು ಎಲ್ಲಾರು ಬಾವಿ ಹೋಗೋದ್ರೆ ಏನು ಮಾಡ್ತಿ? ಇಲ್ಲ ಏನಾರು ತೊಗೊಂಡು ಏನಾರು ಮಾಡಿದ್ರೆ ಏನು ಮಾಡ್ತಿ? ಇಲ್ಲಾಂದ್ರೆ ಕೂಸು ಮುಕ್ಕೊಂಡತ್ತೆ ಅಂತಂದಾಗ ಬಾಯಿಗೆ ಗಟ್ಟಿಡೋದು, ಮೂಗು ಬಾಯಿಗೆ ಗಟ್ಟಿಡೋದು, ಕೊಲ್ಲಕ್ಕೂ ಹೆಸಲ್ಲ ಮನುಷ್ಯ. ಆಮೇಲೆ ಆತಂತ ಅಷ್ಟಲ್ಲ, ನಿಮ್ಮ ಮನೆಗಿರೋರೆಲ್ಲ ನರರಾಕ್ಷಸರು, ಅವ್ರ ಯಾರನ್ನೂ ನಂಬಕ್ಕೆ ಹೋಗ್ಬೇಡ, ಯಾರನ್ನೂ ನಂಬಿ ಕೂಸು ಕೈಯಾಗ ಕೊಡಕ್ಕೆ ಹೋಗಕ್ಕೂ ಹೋಗ್ಬೇಡ. ನೀನು ಎಷ್ಟು ಹುಷಾರಾಗಿರ್ತಿ ಅಷ್ಟು ನೋಡು, ನಿನ್ನ ಮಗ ನಿನ್ನ ಕೈಯಾಗಿರ್ತೈತಿ. ಎಷ್ಟು ಜೋಪಾನ ಮಾಡ್ಕೋತೀಯ ನಿನಗೆ ಬಿಟ್ಟದ್ದು. ಇಲ್ಲ ಅಂದ್ರೆ ನೀನು ಇವತ್ತು ಎದುರು ನಿಂತು ಎಲ್ಲರನ್ನ ಎದುರಿಸು, ಅಂಜಿಕೊಂಡಾದ್ರೂ ನಿನ್ನ ಕೂಸಿನ ಸುದ್ದಿಗೆ ಯಾರು ಬರಬಾರ್ದು. ಹಂಗೆ ತಗೋ ಕೈನ. ಹೌದು, ನಾನು ಇಷ್ಟು ದಿವಸ ಸುಮ್ಮನೆ ಇದ್ದು ನಂದು ಏನಾಗಲಿ ಮನೆ ಸೊಸಿ ಇತ್ತಾಗ ತಂದೆ ತಾಯಿ ಮರ್ಯಾದೆ ತೆಗಿಬಾರ್ದು, ಇತ್ತ ಗಂಡನ ಮನೆ ಮರ್ಯಾದೆನೂ ತೆಗಿಬಾರ್ದು ಅಂತಂದು ಎಲ್ಲ ನಂಬ್ಕೊಂಡು ಬಂದೆ. ಆದ್ರೆ ನನ್ನ ಮಗಗೆ ಎಷ್ಟು ಕಾಟ ಕೊಡ್ತಾರಂದ್ರೆ ಯಾ ತಾಯಿ ಸುಮ್ಮನೆ ಭೂಮಿ ತಾಯಿನೇ ಸುಮ್ಮನೆ ಸಹನೆ ಸಹಿಸಿ ಸಹಿಸಿ ಯಾವತ್ತರ ಒಂದು ದಿವಸ ಜ್ವಾಲಾಮುಖಿಯಾಗಿ ಉಕ್ಕಿ ಹರಿತಾಳೆ. ಅಂಥದ್ರಾಗ ನಾನು ನನ್ನ ಕೂಸು ನಾನು ಇಷ್ಟು ನಮ್ಗೆ ಹಿಂಸೆ ಕೊಡೋತ್ರ ಎಳೆ ಕೂಸು ಅಲ್ಲ ಹೆಂಗಾರ ಮನ್ಸು ಬಂದಿದ್ದಿತ್ತು. ಅಲ್ಲ ನನಗೆ ಎಷ್ಟು ಹೊಟ್ಟೆ ಸಂಕಟ ಆಗತೈತೆ ಗೊತ್ತಾ, ಎಷ್ಟು ನನ್ನ ಮಗ ನೋವು ಅನ್ಭವಿಸ್ಯಾನ.
ಯವ್ವ, ನಿನ್ನೆ ನನ್ನ ಮಗ ಕೈ ಬಿಟ್ಟು ಹೋಗಿತ್ತು, ಎಷ್ಟು ತ್ರಾಸಾತು ಗೊತ್ತಾ, ಒದ್ದಾಡ್ತು ಗೊತ್ತಾ ಬಿಲಿ ಬಿಲಿ. ಅಲ್ಲ, ಇವತ್ತು ಸುಡ ಮನ್ಸರು ಹೆಂಗ್ ಬಂದಿದ್ದಿತ್ತು. ಥೂ, ಇಲ್ಲ ಇಲ್ಲ ಇಲ್ಲ, ನಾನೇನಾರ ಹಿಂಗ ಸುಮ್ಮನಿದ್ರೆ ನಿಜ ನೀ ಹೇಳ್ದಂಗೆ ನನ್ನ ಮಗನ ನನ್ನ ಕಣ್ಣು ಮುಂದನ ಕೊಲ್ತಾರೆ ಇವರು. ಇಲ್ಲ ಇಲ್ಲ, ಇನ್ನು ನಾನು ಇವ್ರನ್ನ ಬಿಡೋದಿಲ್ಲ. ಇನ್ನು ಇನ್ನು ಚಂಡಿ ಅವತಾರನ ತಾಳ್ತೀನಿ ಒಬ್ಬರಿಗೆ. ನನ್ನ ಮಗನ ವಿಚಾರಕ್ಕೆ ಬಂದ್ರೆ ಏನು ಹಾಕಿನಿ ಯಾರು ಎಷ್ಟು ದಿವಸ ನಾನು ಒಂದ ಮಕ ನೋಡ್ಯಾರ. ಏನ ಇರಲಿ ಬಿಡು, ಯಾರು ಕೊಟ್ಟ ನಾನು ಜಗಳ ಬಂದು ಸುಮ್ಮನೆ ಇದ್ದಲ್ಲ ಅದನ್ನ ಅಂದ ತಿಳ್ಕೊಂಡಾರ. ನನ್ನ ಮಗನ ವಿಚಾರಕ್ಕೆ ಬಂದ್ರೆ ನಾನು ಏನು ಹಾಕಿನಿ ಅನ್ನೋದನ್ನ ಇನ್ನೊಮ್ಮೆ ತಿಳ್ಕೊಂತಾರ. ನಾನೇನು ಬಿಡಂಗಿಲ್ಲ, ಮಾಡ್ತೀನಿ. ಈಗ ಹೋಗಿ ಅದನ್ನ ಮಾಡ್ತೀನಿ, ಬಿಡಂಗಿಲ್ಲ ಅಂದ್ರೆ ಬಿಡಂಗಿಲ್ಲ. ಅಲ್ಲ, ಈಗ ಹೋಗಿ ಏನಂತ ಹೇಳ್ತಿ? ನಾನು ನೋಡಿ ಹೇಳಿನ ಅಂತ ಹೇಳಿದ್ರೆ ಈಗ ನನ್ನ ಮನೆಗೆ ಬಂದು ಜಗಳ ಆಡ್ತಾರೆ. ನೀನು ನೋಡಿ ಏನಂತ ಆಮೇಲೆ ನಮ್ಮ ಮನ್ಯಾಗ ನಮ್ಮ ಅತ್ತೆ ಮಾವ ನಮ್ಮ ಮನೆಗೆ ನಿನಗೆ ಎದಕ್ಕೆ ಬೇಕು ಅಂತ ನನಗೆ ಬೈತಾರೆ. ಮತ್ತೆ ಈಗ ಹೆಂಗೆ ಮಾಡ್ತಿ? ಹ್ಞೂ ಅದಕ್ಕೆ ಕರೆ ನಿನಗೆ ಯಾಕೆ ಪಾಪ ನಾನು ತ್ರಾಸ ಕೊಡೋಕೆ ಹೋಲಿ? ಇವರೆಲ್ಲ ರಾಕ್ಷಸರು ಇನ್ನೊಬ್ರಿಗೆ ಕಷ್ಟ ಕೊಟ್ಟು ನೋವು ಕೊಟ್ಟು ಖುಷಿ ಪಡ್ತಾರೆ. ಆದ್ರೆ ನಾನು ಹಂಗಲ್ಲ, ನಿನಗೂ ನೋವು ಆಗ್ಬಾರ್ದು. ಮಾಡ್ತೀನಿ, ಏನಾದರೂ ಒಂದು ಮಾಡೇ ಮಾಡ್ತೀನಿ, ಇವ್ರನ್ನ ಸುಮ್ಮ ಬಿಡಂಗಿಲ್ಲ ನಾನು. ಹಿಂಗಾದ್ರೆ ನನ್ನ ನಾನು ಬದುಕಲ್ಲ, ನನ್ನ ಮಗನೂ ಬದುಕಲ್ಲ. ಇವ್ರನ್ನ ಹೆಂಗೆ ಬುದ್ಧಿ ಕಲಿಸ್ಬೇಕು ಕಲಿಸ್ತೀನಿ ಇನ್ಮೇಲೆ. ಚಲೋತ್ನಾಗೆ ತಗೋ ಕೈ. ಮತ್ತೆ ಇನ್ನೊಮ್ಮೆ ಅವ್ರು ನಿನ್ನ ಮಗನ ಸುದ್ದಿ ಬರ್ಬೇಕಂದ್ರೆ ಮೆಟ್ಟಿ ಬಿಡ್ಬೇಕು ನೋಡು, ಹಂಗೆ ಮಾಡು. ಯಾ ನಿನ್ನ ಗಂಡನ ಕೇಳಕ್ ಹೋಗ್ಬೇಡ, ಯಾರ್ಯಾರನ್ನ ಕೇಳಕ್ ಹೋಗ್ಬೇಡ. ಇಲ್ಲ, ಇಷ್ಟು ದಿವಸ ಗಂಡ ಬಡಿತಾನ, ಇಲ್ಲ ಗಂಡ ಅವ್ರ ಮಾತು ಕೇಳಿನ ಅಂತಾನ, ನನ್ನ ಸಲುವಾಗಿ ನಾನೇನು ಸಹಿಸ್ಕೊಂಡಿದ್ದೆ. ಯಾಕಂದ್ರೆ ಮನೆ ಸಲುವಾಗಿ ಮನೆ ಮರಿ ಸಲುವಾಗಿ ಯಾವುದೋ ಒಂದು ಕಾರಣಕ್ಕೂ ಸುಮ್ಮನೆ ಇರ್ತಿದ್ದೆ. ಆದ್ರೆ ಇವತ್ತು ನನ್ನ ಮಗನ ವಿಚಾರಕ್ಕೆ ಏನಾದ್ರು ನನ್ನ ಗಂಡನೇ ಅಡ್ಡ ಬರಲಿ, ನನ್ನ ಗಂಡನೇ ಅವ್ರ ಮಾತು ಕೇಳಿನಾರ ನನಗೆ ಅನ್ನಕ್ಕೆ ಬಂದು ಇಲ್ಲ ಸುಮ್ಮನಿರು ಏನೋ ಒಂದು ಬರಲಿ, ನನ್ನ ಮಗನ ವಿಚಾರಕ್ಕೆ ಗಂಡನ ಬರಲಿ, ಇನ್ನೊಬ್ಬತನ ಬರಲಿ, ಇನ್ನೊಂದು ಯಾರೇ ಬರಲಿ, ಹ್ಞೂ ಬಿಡೋದಿಲ್ಲ. ಯಾರು ಬಂದರೂ ಅವ್ರನ್ನ ಎಲ್ಲರನ್ನೂ ಮತ್ತೆ ಏನು ಮಾಡ್ತಾನೆ ಗೊತ್ತಿಲ್ಲ. ಯಾವ ಗಂಡನೂ ಕೇಳಂಗಿಲ್ಲ, ಯಾವತ್ತೂ ಕೇಳಂಗಿಲ್ಲ ನಾನು ಈ ಸಲ.